S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಗರದ ವಿವಿಧೆಡೆ ರಾಮಮಂದಿರ ಉದ್ಘಾಟನೆಯ ಲೈವ್ ವೀಕ್ಷಣೆ ಹಾಗೂ ಪೂಜೆ, ಅನ್ನ ಸಂತರ್ಪಣೆ ನಡೆಯಿತು. ಶಾಸಕರಿಂದ ಪೂರ್ವಭಾವಿ ಸಭೆ, ಅಂಬಾದೇವಿ ಜಾತ್ರೆ ಯಶಸ್ವಿಯಾಗಿ ನಡೆಯಲು ಅಧಿಕಾರಿಗಳಿಗೆ ಸೂಚನೆ. ರಾಮಮಂದಿರ ಉದ್ಘಾಟನೆಯ ನಿಮಿತ್ತ ರಾಮನಾಮದ ಜಪ, ಪಾರಾಯಣ ಹಾಗೂ ದೀಪೋತ್ಸವ ಕಾರ್ಯಕ್ರಮ. ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಜಾಗೃತಿ ಇರಲಿ, ಶಿಶುಪಾಲಕಿಯರಿಗೆ ಆಲಂ ಭಾಷಾ ಸಲಹೆ. ಕೆ ಹೊಸಳ್ಳಿ ಗ್ರಾಮದಲ್ಲಿ ಸರ್ಕಾರ ನೀಡಿದ ಹಕ್ಕುಪತ್ರದ ಜಾಗ ಅತಿಕ್ರಮಣ.
ವಾರ್ತೆಗಳ ವಿವರ. ಇಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಹಾಗೂ ಬಾಲರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ತಾಲೂಕಿನಾದ್ಯಂತ ಎಲ್ಲೆಡೆ ಶ್ರೀರಾಮ ಭಕ್ತರು ಒಂದು ಹಬ್ಬವಾಗಿ ಆಚರಿಸಿ ಸಂಭ್ರಮಿಸಿದರು. ಜೋಳದರಾಶಿ ಆಂಜನೇಯ ದೇವಸ್ಥಾನ, ಬಸ್ ನಿಲ್ದಾಣ ಹತ್ತಿರವಿರುವ ಅಂಬಾದೇವಿ ದೇವಸ್ಥಾನ, ಪಿಡೋಡಿ ಕ್ಯಾಂಪಿನ ಶಿವ ದೇವಾಲಯ, ಆದರ್ಶ ಕಾಲೋನಿ ಅಂಬಾದೇವಿ ದೇವಸ್ಥಾನ ಹಾಗೂ ಹಳೆ ಬಜಾರಿನ ಚಾವಡಿ ಆಂಜನೇಯ ದೇವಸ್ಥಾನ ಹಾಗೂ ಪೋಸ್ಟ್ ಆಫೀಸ್ ಎದುರುಗಡೆ ಇರುವ ಚೆನ್ನಮ್ಮ ವೃತ್ತದಲ್ಲಿ ವಿಶೇಷ ಪೂಜೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ವ್ಯವಸ್ಥೆ ಮಾಡಲಾಗಿತ್ತು.
ಶಾಸಕ ಹಂಪನಗೌಡ ಬಾದರ್ಲಿಯವರು ಹಳೆ ಬಜಾರ್ ಚಾವಡಿ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ದೇವಸ್ಥಾನದ ಮುಂಭಾಗದಲ್ಲಿ ಶ್ರೀರಾಮ ವೃತ್ತ ನಾಮಫಲಕ ಉದ್ಘಾಟನೆಯನ್ನು ನೆರವೇರಿಸಿದರು. ಬಸ್ ನಿಲ್ದಾಣದ ಎದುರುಗಡೆ ಇರುವ ಅಮರದೀಪ ಬಟ್ಟೆ ಅಂಗಡಿ ಪಕ್ಕದಲ್ಲಿ ಹಾಕಿರುವ ಪೆಂಡಾಲಿನಲ್ಲಿ ಭಕ್ತರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಎಂಬ ಘೋಷಣೆಗಳನ್ನು ಕೂಗುತ್ತಾ ಸಾರ್ವಜನಿಕವಾಗಿ ಟಿವಿ ಮೂಲಕ ಲೈವ್ ವೀಕ್ಷಣೆ ಮಾಡಿದರು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಸಂಸದರಾದ ಕೆ ವಿರೂಪಾಕ್ಷಪ್ಪ ಅವರು, ಶ್ರೀರಾಮ ಪ್ರೀತಿ ವಾತ್ಸಲ್ಯದ ಸತ್ಯದ ಪ್ರತೀಕ. ಐದು ನೂರು ವರ್ಷಗಳ ನಿರಂತರ ಲಕ್ಷಾಂತರ ಜನರ ಹೋರಾಟದ ಫಲವಾಗಿ ಇಂದು ರಾಮ ಮಂದಿರ ನಿರ್ಮಾಣಗೊಂಡು ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ ಮತ್ತು ಶ್ರೀರಾಮ ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ, ಮಾನವ ಧರ್ಮಕ್ಕೆ ಮಾತ್ರ ಸೀಮಿತ. ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ವಿಶ್ವದೆಲ್ಲೆಡೆ ಶ್ರೇಷ್ಠ ವ್ಯಕ್ತಿತ್ವ ಹೊಂದಿದ್ದಾರೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಲ್ಲಿ ಈ ರಾಮಮೂರ್ತಿ ಪ್ರತಿಷ್ಠಾಪನೆ ಮಾಡಲು ಇಚ್ಛಾಶಕ್ತಿ ಗಟ್ಟಿಯಾಗಿತ್ತು ಮತ್ತು ಅವರಲ್ಲಿ ಶ್ರೀರಾಮನ ಮೇಲೆ ಇರುವ ಭಕ್ತಿ ಕಾಣುತ್ತೇವೆ ಎಂದರು. ಜೋಳದರಾಶಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸೇರಿದಂತೆ ವಿವಿಧ ದೇವಸ್ಥಾನಗಳಲ್ಲಿ ಪ್ರಾರ್ಥನೆ ಮತ್ತು ವಿಶೇಷ ಪೂಜೆ ಸಲ್ಲಿಸಿದ ಕೆ ಕರಿಯಪ್ಪನವರು ಜನರಿಗೆ ಆರೋಗ್ಯ, ಆಯಸ್ಸು, ಸಂಪತ್ತು, ಮಳೆ ಬೆಳೆ ಚೆನ್ನಾಗಿರಲಿ ಎಂದು ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಕೆ ಮರಿಯಪ್ಪ, ಯಂಕೋಬ್ ರಾಮತ್ನಾಳ್, ಕೆ ಹನುಮೇಶ್, ನಿರ್ಪದಪ್ಪ ಜೋಳದರಾಶಿ, ಹನುಮೇಶ್ ಸಾಲಗುಂದ, ಸಿದ್ದರಾಮೇಶ್, ಪರಮೇಶಪ್ಪ ಆದಿಮನಿ, ನೀಲ ಸಂಗಮೇಶ್ ಸೇರಿದಂತೆ ಹಿಂದೂ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಂಥ ಆಶ್ಚರ್ಯಕರವಾದಂಥ ಎಂಥ ಸದ್ಬುದ್ಧಿ ರಾಮ ರಾಮನ ತುಂಬಿದ್ರು ಅನ್ನುವಂಥ ವಿಚಾರವನ್ನು ನಾವೆಲ್ಲರೂ ಕೂಡ ಅರಿತುಕೊಳ್ಳುವಂಥದ್ದು. ಅನೇಕ ವಿಚಾರಗಳು ರಾಮನ ಇಡೀ ಜೀವನವನ್ನು ಅರ್ಥ ಮಾಡುವಂಥದ್ದು. ರಾಮ ತನ್ನ ಹೆಂಡತಿಯನ್ನು ಯಾವ ಅಪಾಯ ಮಾಡಿಲ್ಲ ಅಂತ ಹೇಳಿ ಅರಣ್ಯಕ್ಕೆ ಕಳಿಸಿದಂತ ವಿಚಾರ ಅಲ್ಲಿ ಒಬ್ಬ ರಾಮ ನಾನೊಬ್ಬ ವ್ಯಕ್ತಿಯಾಗಿ, ನಾನೊಬ್ಬ ಗಂಡನಾಗಿ ಇವರು ಹೇಳುವಂತ ಮಾತಲ್ಲ, ನಾನೊಬ್ಬ ಪ್ರಜಾಪಾಲಕನಾಗಿ. ಯಾವುದೇ ಒಬ್ಬ ರಾಜ, ಯಾವುದೇ ಒಬ್ಬ ಒಬ್ಬ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಪ್ರಜಾಪ್ರತಿನಿಧಿಯಾಗಿರ್ತಕ್ಕಂಥ ವ್ಯಕ್ತಿ ತನ್ನ ಕುಟುಂಬಕ್ಕೆ ಸೀಮಿತ ಅಲ್ಲ, ತನ್ನ ಬಂಧು ಬಳಗಕ್ಕೆ ಸೀಮಿತ ಅಲ್ಲ, ತನ್ನ ಇಡೀ ಸಮಾಜಕ್ಕೆ ಸೀಮಿತ. ತನ್ನ ಸಮಾಜ ಮುಖ್ಯ, ತನ್ನ ಹೆಂಡತಿ ಮುಖ್ಯ ಅಲ್ಲ, ತನ್ನ ಬಂಧು ಬಳಗ ಮುಖ್ಯ ಅಲ್ಲ, ತನ್ನ ಹೆಂಡತಿ ಸಮಾಜ ಮುಖ್ಯ ಅನ್ನುವಂಥ ರೀತಿಯಿಂದ ಹೆಂಡತಿಯನ್ನು ಕೂಡ ಹಣವನ್ನು.
ಇಪ್ಪತ್ತೆರಡರಂದು ಶ್ರೀರಾಮನಾಮ ಶ್ರೀರಾಮನ ಪ್ರತಿಷ್ಠಾಪನಾ ದಿನದ ಅಂಗವಾಗಿ ಸಿಂಧನೂರು ತಾಲೂಕಿನ ನಮ್ಮ ಬಟ್ಟೆ ಅಂಗಡಿ ಮತ್ತು ಎಲ್ಲ ವ್ಯಾಪಾರಸ್ಥರ ವತಿಯಿಂದ ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಕ್ಕೆ ನಾನು ಅವರೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತಿನ ದಿವಸ ಸುಮಾರು ಐದು ನೂರು ವರ್ಷಗಳಿಂದ ಭಾರತೀಯರ ಕನಸಾಗಿರುವಂಥ ರಾಮ ಮಂದಿರವನ್ನು ಕಟ್ಟುವಂಥ ಕೆಲಸ ಇವತ್ತು ನೆರವೇರ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಎಲ್ಲ ನಮ್ಮ ರೈತ ಬಾಂಧವರಿಗೆ, ವರ್ತಕರಿಗೆ, ದೇಶದಲ್ಲಿರುವಂಥ ಎಲ್ಲ ಜನರಿಗೆ ಮತ್ತು ಪಶು ಪಕ್ಷಿಗಳಿಗೆ ಮುಂದಿನ ಒಳ್ಳೆಯ ಮಳೆ ಬೆಳೆ ಬಂದು ರೈತರು ಸುಖಮಯವಾಗಲಿ, ಅವರ ಜೀವನ ಹಸನವಾಗಲಿ ಅಂತೇಳಿ ಇವತ್ತು ರಾಮ ಮಂದಿರದ ಪ್ರತಿಷ್ಠಾಪನೆದ ಅಂಗವಾಗಿ ನಮ್ಮೆಲ್ಲ ಸಿಂಧನೂರು ತಾಲೂಕಿನಲ್ಲಿರುವಂಥ ಎಲ್ಲ ಯುವ ಮಿತ್ರರು, ಹಿರಿಯರು ಆಶೀರ್ವಾದದೊಂದಿಗೆ ಇವತ್ತು ರಾಮನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ.
ತಾಲೂಕಿನ ಸಿದ್ದಪರ್ವತ ಬಗಳಾಮುಖಿ ಅಂಬಾಮಠ ದೇವಿಯ ಜಾತ್ರೆಯಲ್ಲಿ ಕುಡಿಯುವ ನೀರು, ಭಕ್ತರಿಗೆ ಯಾವ ರೀತಿಯ ಟ್ರಾಫಿಕ್ ಜಾಮ್ ಆಗದಂತೆ ಸುಗಮ ಸಂಚಾರಕ್ಕೆ ಹಾಗೂ ವಿದ್ಯುತ್ ಸೇರಿದಂತೆ ಯಾವುದೇ ಕೂಡ ಆಚರಣೆ ಆಗದಂತೆ ಪ್ರತಿಯೊಬ್ಬರೂ ತಾಲೂಕು ಮಟ್ಟದ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಿ ಜಾತ್ರೆಯನ್ನು ಯಶಸ್ವಿಯಾಗಿ ನಡೆಸಲು ಸಹಕರಿಸಬೇಕೆಂದು ಶಾಸಕರಾದ ಹಂಪನಗೌಡ ಬಾದರ್ಲಿ ಅವರು ತಿಳಿಸಿದರು.
ಅಂಬಾದೇವಿ ಜಾತ್ರೆಯಲ್ಲಿ ಆರು ದಿನಗಳ ಕಾಲ ಹತ್ತು ಕಿಲೋಮೀಟರ್ ಅಂತರದವರೆಗೂ ಯಾವುದೇ ರೀತಿಯಲ್ಲಿ ಮದ್ಯ ಮಾರಾಟ ಮಾಡಬಾರದು. ಒಂದು ವೇಳೆ ಅಂತಹದ್ದು ಏನಾದರೂ ಕಂಡು ಬಂದಲ್ಲಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಲಾಗುವುದು. ಇದರ ಕುರಿತು ಸಂಬಂಧಪಟ್ಟ ಅಬಕಾರಿ ಇಲಾಖೆಯವರು ಸಹ ಎಚ್ಚರ ವಹಿಸಿ ಎಂದರು. ಮತ್ತು ಸಿಸಿಟಿವಿ, ಟ್ರಾಫಿಕ್, ಊಟದ ವ್ಯವಸ್ಥೆ, ಲೈಟಿಂಗ್ ವ್ಯವಸ್ಥೆ, ವಿವಿಧ ಕಡೆಯಿಂದ ಬರುವ ಲಕ್ಷಾಂತರ ಭಕ್ತರಿಗೆ ಯಾವುದೇ ತೊಂದರೆಯಾಗದಂತೆ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಸರಿಯಾಗಿ ನಿಭಾಯಿಸಿ. ಮತ್ತು ನಾನು ಕೂಡ ಮೂರು ದಿನಗಳ ಕಾಲ ಜಾತ್ರೆಯಲ್ಲೇ ಇರುತ್ತೇನೆ, ಅವಸರವಿದ್ದಲ್ಲಿ ನನ್ನನ್ನು ಸಂಪರ್ಕಿಸಿ ಎಂದು ಸಾರ್ವಜನಿಕರಿಗೆ ಶಾಸಕರು ತಿಳಿಸಿದರು. ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ, ಜನವರಿ ಮೂವತ್ತರಂದು ನಗರದ ಪಿಡಬ್ಲ್ಯೂಡಿ ಕ್ಯಾಂಪ್ನಲ್ಲಿರುವ ಅಂಬೇಡ್ಕರ್ ಮೂರ್ತಿ ಅನಾವರಣ ಮಾಡಲಾಗುವುದು. ಈ ಕಾರ್ಯಕ್ರಮಕ್ಕೆ ಸಚಿವ ಎಚ್ ಸಿ ಮಹದೇವಪ್ಪ ಹಾಗೂ ಆರ್ ಬಿ ತಿಮ್ಮಾಪುರ ಅವರು ಆಗಮಿಸುವರು. ಈ ಎರಡು ಕಾರ್ಯಕ್ರಮಗಳ ಕುರಿತು ಸಿದ್ಧತೆ ಮಾಡಿಕೊಂಡು ತುಂಬ ಅಚ್ಚುಕಟ್ಟಾಗಿ ಮಾಡಿ ಎಂದು ಅಧಿಕಾರಿಗಳಿಗೆ ಶಾಸಕ ಹಂಪನಗೌಡ ಬಾದರ್ಲಿಯವರು ತಿಳಿಸಿದರು.
ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅರುಣ್ ಕುಮಾರ್ ದೇಸಾಯಿ, ಪೌರಾಯುಕ್ತ ಮಂಜುನಾಥ್ ಗುಂಡೂರ್, ನಗರ ಠಾಣೆಯ ಪಿಐ ದುರ್ಗಪ್ಪ, ಗ್ರಾಮೀಣ ಠಾಣೆಯ ಪಿಎಸ್ಐ ಮೊಹಮ್ಮದ್ ಇಶಾದ್, ಸಿಡಿಪಿಒ ಅಶೋಕ್ ಲಿಂಗನಗೌಡ, ಸಮಾಜ ಕಲ್ಯಾಣ ಇಲಾಖೆ ತಾಲೂಕಾಧಿಕಾರಿ ವಿಜಯ ಎಸ್ಕೆ, ಬಿಸಿಎಂ ಲಿಂಗಪ್ಪ ಅಂಗಡಿ, ಅರಣ್ಯಾಧಿಕಾರಿ ರುದ್ರಸ್ವಾಮಿ, ಪಿಡಬ್ಲ್ಯೂಡಿ ಇಲಾಖೆ ಎಡಬ್ಲ್ಯೂ ಸಿಎಸ್ ಪಾಟೀಲ್, ಅಂಬಾಮಠ ದೇವಸ್ಥಾನದ ಸಮಿತಿಯ ಸದಸ್ಯರು, ಕಾರ್ಯದರ್ಶಿ ಹನುಮೇಶ್ ಸೇರಿದಂತೆ ಹಲವರು ಸಭೆಯಲ್ಲಿ ಭಾಗವಹಿಸಿದ್ದರು.
ಬೋರ್ವೆಲ್ಲು, ಕೆರೆಗಳು ಟ್ಯಾಂಕ್ ಕೆರೆಗಳ ಮುಖಾಂತರ ಇಲ್ಲ ಟ್ಯಾಂಕರ್ಗಳ ಮುಖಾಂತರ ಎಷ್ಟು ಸಾಧ್ಯತೆ ಐತಿ ಮಾಡ್ತಕ್ಕಂಥ ಪ್ರಯತ್ನ. ಮತ್ತು ಇಂಧನ ಇಲಾಖೆ, ಕೆ ಎಸ್ ಆರ್ ಟಿ ಸಂಬಂಧ ಪಾಪ ನಿಮ್ಮ ಅರೇಂಜ್ಮೆಂಟ್ ನಿಮಗೆ ಕೂಡ ಹಾಂ ಎಲ್ಲ ಓಸ್ಟಿ ಎಲ್ಲ ತಾತ್ಕಾಲಿಕವಾಗಿ ಅಲ್ಲಿ ಬಸ್ ಸ್ಟ್ಯಾಂಡ್ ನಿರ್ಮಾಣ ಮಾಡೋದಕ್ಕೆ ಹೋಗೋದು ಬರೋದು ವ್ಯವಸ್ಥೆ, ಟ್ರಾಫಿಕ್ ಜಾಮ್ ಆಗ್ಲಾರ್ದಂಗೆ ಕ್ಲೀನಾಗಿ ಪ್ಲ್ಯಾನ್ ಮಾಡ್ತೀವಿ ಹೋಗೋದು ಬರೋದು. ಯಾಕಂದ್ರೆ ದೊಡ್ಡ ಬಸ್ಗಳು ಬರ್ತಿರ್ತವೆ, ಹೆವಿ ಟ್ರಾಫಿಕ್ ಇರ್ತೈತೆ. ಅದಕ್ಕೆ ರೋಡ್ಗಳು, ಅಪ್ರೋಚ್ ರೋಡ್ಗಳು ಸರಿಯಾಗಿ ಇದಾವಿಲ್ಲ ನೋಡ್ಕೇರಿ. ಪಾಟೀಲ್ರು, ನೀವು ಅವ್ರಿಗೆ ಏನಂದ್ರೆ ಸಲಹೆ ಕೊಡ್ಕೊಂಡು ಅಪ್ರೋಚ್ ರೋಡ್ಗಳು ಅವೇನನ್ನ ಇದು ಮಾಡೋಕೆ R ಡಿ P ಆರ್ದವರು ನೀವು ಕೋಆರ್ಡಿನೇಷನ್ ಮಾಡಿ ಅದನ್ನು ಒಂದು ಮಾಡ್ಕೇರಿ. ಹಾಂ, ಈಗ ಇಂಧನ ಇಲಾಖೆದವರು ನಿಮ್ಮ ಲೈಟ್ಗಳೆಲ್ಲವೂ ನಾವು ಹೇಳಿದ್ವಲ್ಲ ಕಾಂಟ್ರಾಕ್ಟರ್ಸ್ಗೆ
ಅವ್ರಿಗೆ ಅವ್ರಿಗೆ ಮಾಡಿ ಕೊಟ್ಟಿವಿ ಸರ್.
ಮಾತಾಡಿ ಹಾಲಿನ ಬಲ್ಬ್ಗಳು ಐದುನೂರು ವ್ಯಾಟ್ಸು, ಸಾವಿರ ವ್ಯಾಟ್ಸ್ಗಳು ಹಾಕಿಕೊಡು, ಒಂದೊಂದು ಒಂದೊಂದು
ಮೊನ್ನೆ ಬೋಲ್ಸನ್ ಹಾಕಿಲ್ಲ. ಬೋಲ್ ಹಾಕಿ ಸರ್.
ಎಲ್ಲ ಕಡೆಗೆ ಹಾಕ್ಸಿರ.
ನಗರದ ಬ್ರಾಹ್ಮಣ ಓಣಿಯಲ್ಲಿರುವ ಶ್ರೀರಾಮ ಮಂದಿರದಲ್ಲಿ ಶ್ರೀರಾಮನಾಮ ಸಾಮೂಹಿಕ ಪಾರಾಯಣ ನಡೆಯಿತು. ಶ್ರೀರಾಮ ಭಜನಾ ಮಂಡಳಿ ಸೇರಿದಂತೆ ಸುಮಾರು ಏಳು ಭಜನಾ ಮಂಡಳಿ ಸದಸ್ಯರು ಸಾಮೂಹಿಕ ಪಾರಾಯಣ ಮಾಡುತ್ತಾ ಪಲ್ಲಕ್ಕಿ ಸೇವೆಯನ್ನು ನಡೆಸಿದರು. ಜವಳಿಗೆ ಗ್ರಾಮದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜಾ ಸೇವೆಗಳು ಜರುಗಿದವು.
ಪಲ್ಲಕ್ಕಿ ಸೇವೆಯಲ್ಲಿ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಗೋವಿಂದರಾವ್ ಕುಲಕರ್ಣಿ, ಕಾರ್ಯದರ್ಶಿ ಆನಂದ್ ಗೌರ್ಕರ್, ರಾಜ್ಯ ಸಮಿತಿ ಸದಸ್ಯರಾದ ನರಸಿಂಹಾಚಾರ್ ಪುರೋಹಿತ್, ಪ್ರಹ್ಲಾದ್ ಗುಡಿ, ಪಂಡಿತರಾದ ರಾಮಕೃಷ್ಣ ಆಚಾರ್ ಗೋನ್ವಾರ್, ರಂಗನಾಥ ಆಚಾರ್ ಸಾಲ್ಗುಂದ, ಗುರುರಾಜ್ ಜಾಗೀರ್ದಾರ್, ಹನುಮಂತ ಆಚಾರ್ ಮಸ್ಕಿ, ರಂಗನಾಥ ಆಚಾರ್ ಸಾಲ್ಗುಂದ, ಪ್ರಾಣೇಶ್ ಸಿದ್ದರಾಂಪುರ್, ಶೇಷಶಯನ್ ಮಹಿಳಾ ಭಜನಾ ಮಂಡಳಿಯ ಮುಖಂಡರಾದ ವನಮಾಲಾ ಬಾಯಿ ಆಲ್ದಾಳ್, ಲಕ್ಷ್ಮೀ ಪುರೋಹಿತ್, ಗೀತಾ ಚಂಡಳ್ಳಿ, ಕಾವೇರಿ ಕುಲಕರ್ಣಿ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು. ನಂತರ ಶ್ರೀರಾಮ ಮಂದಿರದಲ್ಲಿ ರಾಮನಾಮದ ಜಪ ಪಾರಾಯಣ ಹಾಗೂ ದೀಪೋತ್ಸವ ನಡೆಯಿತು. ಪಲ್ಲಕ್ಕಿ ಸೇವೆಯಲ್ಲಿ ನೂರಾರು ಶ್ರೀರಾಮ ಭಕ್ತರು ಭಾಗವಹಿಸಿದ್ದರು. ಜವಳಗೆರೆ ಗ್ರಾಮದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಹಾಗೂ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಇಂದು ವಿಶೇಷ ಪೂಜೆ ಸೇವೆಗಳು ಜರುಗಿತು. ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಶ್ರೀರಾಮ ತಾರಕ ಹೋಮ ಸಂಸ್ಥಾನ ಪುರೋಹಿತರಾದ ಭೀಮಸೇನಾಚಾರ್ಯ ನವಲಿ ನೇತೃತ್ವದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಶ್ರೀರಾಮಕೋಟೆ ಬರೆದ ಶ್ರೀ ರತ್ನಮ್ಮ ಸಣ್ಣ ಹಿರಣ್ಣ ಶೆಟ್ಟಿ ಇವರಿಗೆ ವಸಿಷ್ಠಧಾಮದಿಂದ ಶ್ರೀರಾಮಾನುಗ್ರಹ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಬಸವರಾಜ ನಾಡಗೌಡ, ಭೀಮಣ್ಣ ಅಮ ಅಮರೇಶ್, ಗುರುಸ್ವಾಮಿ, ಸಣ್ಣ ವೆಂಕಯ್ಯ ಶೆಟ್ಟಿ, ಆರ್ ರಾಘವೇಂದ್ರ, ಹುಡೇದ್, ವೀರೇಶ್, ಪ್ರಸಾದ್ ಕನ್ನಾರಿ ಮುಂತಾದವರು ಉಪಸ್ಥಿತರಿದ್ದರು. ಭಕ್ತರಿಗೆ ಅನ್ನಸಂತರ್ಪಣೆ ಜರುಗಿತು.
ಉದ್ಯೋಗ ಖಾತ್ರಿ ಯೋಜನೆ ಮಹಿಳಾ ಕೂಲಿಕಾರ ಅನುಕೂಲಕ್ಕಾಗಿ ಆರಂಭಿಸುವ ಶಿಶುಪಾಲನಾ ಕೇಂದ್ರಗಳ ನಿರ್ವಹಣೆಗೆ ಶಿಶುಪಾಲಕಿಯರು ಮುಂಜಾಗ್ರತೆ ವಹಿಸಬೇಕೆಂದು ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕ ಆಲಂ ಬಾಷಾ ಸಲಹೆ ನೀಡಿದರು.
ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಸೋಮವಾರ ಏರ್ಪಡಿಸಿರುವ ಶಿಶುಪಾಲನಾ ಕೇಂದ್ರದ ತರಬೇತಿ ಕಾರ್ಯಾಗಾರಕ್ಕೆ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿ ಮಾತನಾಡಿದ ಅವರು, ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಳ್ಳಲು ಯಾರೂ ಇಲ್ಲದ ಸಮಯದಲ್ಲಿ ಅನಿವಾರ್ಯವಾಗಿ ಮಹಿಳೆಯರು ಉದ್ಯೋಗ ಖಾತ್ರಿ ಕೆಲಸದ ಸ್ಥಳಕ್ಕೆ ಮಕ್ಕಳನ್ನು ಕರೆತರುತ್ತಿದ್ದಾರೆ. ಇದನ್ನು ತಪ್ಪಿಸಿ ಮಕ್ಕಳಿಗೆ ಸೂಕ್ತ ರಕ್ಷಣೆ ಒದಗಿಸುವುದರ ಜೊತೆಗೆ ಪೌಷ್ಟಿಕ ಆಹಾರ ಒದಗಿಸಲು ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಶಿಶುಪಾಲನಾ ಕೇಂದ್ರಗಳನ್ನು ಆರಂಭಿಸಲಾಗುತ್ತಿದೆ. ಶಿಶುಪಾಲಕಿಯರು ತಾಳ್ಮೆ ಕಳೆದುಕೊಳ್ಳದೆ ಮಕ್ಕಳ ಪಾಲನೆಗೆ ಕಾಳಜಿ ವಹಿಸಬೇಕು ಎಂದು ಕೇರ್ ಟೇಕರ್ಗಳಿಗೆ ಸಲಹೆ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ತ್ರೀಶಕ್ತಿ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಶ್ರೀದೇವಿ ಶ್ರೀನಿವಾಸ್ ವಹಿಸಿಕೊಂಡು ಮಕ್ಕಳನ್ನು ಹೆತ್ತರೆ ಸಾಲದು, ಮಕ್ಕಳ ಪೋಷಣೆಯಲ್ಲಿ ಅತ್ಯಂತ ಮುನ್ನೆಚ್ಚರಿಕೆಯಿಂದ ಜಾಗೃತಿ ವಹಿಸಬೇಕೆಂದು ಮಾತನಾಡಿದರು. ಈ ವೇಳೆ ಬಿಎಫ್ಟಿ ರುದ್ರಯ್ಯ ಸ್ವಾಮಿ ನಿರೂಪಿಸಿದರು. ಮಹಾಂತೇಶ್ ಬೇರ್ಗಿ ವಂದಿಸಿದರು. ಈ ಸಂದರ್ಭದಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಹಾಯಕ ನಿರ್ದೇಶಕ ಅಮರಗುಂಡಪ್ಪ, ಮಾಸ್ಟರ್ ಟ್ರೈನರ್ಗಳಾದ ಸುನೀತಾ, ರಾಜೇಶ್ವರಿ ತರಬೇತಿ ನೀಡಿದರು. ತಾಲೂಕು ಪಂಚಾಯಿತಿ ಐಇಸಿ ಸಂಯೋಜಕ ಥಾಮಸ್ ಸೇರಿದಂತೆ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಮಕ್ಕಳ ಮತ್ತು ಮಹಿಳೆಯರ ಸ್ನೇಹಿ ಈ ಸರ್ಕಾರ. ಆ ಮಕ್ಕಳನ್ನ ಗ್ರಾಮ ಪಂಚಾಯಿತಿ ಹಂತದ ಒಂದು ಕೇರ್ ಟೇಕರ್ ನ ನೇಮಿಸಿ ಅಲ್ಲೊಂದು ಕೇಂದ್ರವನ್ನು ಸ್ಥಾಪಿಸಿ, ಆ ತಾಯಿ ತನ್ನ ಮಗುವನ್ನ ಅಲ್ಲಿ ಬಿಟ್ಟು ಕೆಲಸ ಮಾಡಿ ಬಂದು ಆ ಮಗುವನ್ನ ಮನೆಗೆ ಕರ್ಕೊಂಡು ಹೋಗುವವರೆಗೆ ಆ ಮಗುವಿನ ಆರೈಕೆಯನ್ನ ಮಾಡಿ, ಆ ಮಗುವನ್ನ ಜೋಪಾನ ಮಾಡಿ, ಆ ಮಗುವನ್ನ ಆರೋಗ್ಯಕರ ರೀತಿಯಲ್ಲಿ ಆ ತಾಯಿಗೆ ಒಪ್ಪಿಸ್ತಕ್ಕಂಥ ಜವಾಬ್ದಾರಿಯಾದ ಕೆಲಸವನ್ನ ಮಾಡೋದಕ್ಕಾಗಿ ಶಿಶುಪಾಲನಾ ಕೇಂದ್ರವನ್ನು ಆರಂಭಿಸಿದೆ.
ತಾಲೂಕಿನ ಕೆ ಹೊಸಳ್ಳಿ ಗ್ರಾಮದ ರೇಣುಕಮ್ಮ ಗಂಡ ಈರಪ್ಪ ಹರಿಜನ್ ಇವರ ಸರ್ವೆ ನಂಬರ್ ಒಂದರಲ್ಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಸರ್ಕಾರ ನೀಡಿದ ಹಕ್ಕುಪತ್ರದ ನಿವೇಶನ ಸಂಖ್ಯೆ ಹದಿನಾಲ್ಕರ ಜಾಗ ಖಾಸಾ ಮಾವನರಾದ ಮರಿಯಪ್ಪ ಕೆ ಹೊಸಳ್ಳಿ ಇವರ ಹೆಸರಿನಲ್ಲಿದ್ದು, ಪೋತಿ ವಿರಾಸತ್ ಪ್ರಕಾರ ಖಾಸಾ ಸೊಸೆಯಾದ ರೇಣುಕಮ್ಮಳಿಗೆ ಗುಂಜಳ್ಳಿ ಗ್ರಾಮ ಪಂಚಾಯತ್ ಡಿಮ್ಯಾಂಡ್ ರಿಜಿಸ್ಟರ್ನಲ್ಲಿ ಹೆಸರು ನೋಂದಾಯಿಸಿಕೊಡುವಂತೆ ಮತ್ತು ಹಕ್ಕುಪತ್ರ ಫಲಾನುಭವಿಗಳ ಯಾದಿ ನೀಡುವಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಗುಂಜಳ್ಳಿಯವರಿಗೂ ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತ್ ಸಿಂಧನೂರು ಇವರಿಗೂ ಸಹ ಹಲವಾರು ಸಾರಿ ಅರ್ಜಿ ಸಲ್ಲಿಸಲಾಗಿದೆ. ಅಲ್ಲದೆ ಖುದ್ದು ಭೇಟಿಯಾಗಿ ಮನವಿಪತ್ರ ಸಲ್ಲಿಸಿದರೂ ಕೂಡ ಅರ್ಜಿಗಳಿಗೆ ಮಾನ್ಯತೆ ನೀಡುತ್ತಿಲ್ಲ ಎಂದು ಅವರು ದೂರಿದರು.
ಈ ಜಾಗದಲ್ಲಿ ಹನುಮಂತ ತೀರ್ಥ ಬಾಬಿ ಮತ್ತು ಇತರರು ನಮ್ಮ ಜಾಗದಲ್ಲಿ ಹಾಕಿದ ಗುಡಿಸಲನ್ನು ಸುಟ್ಟು ಧ್ವಂಸ ಮಾಡಿ ಜೀವ ಬೆದರಿಕೆ ಒಡ್ಡಿ ಅಕ್ರಮವಾಗಿ ಮನೆ ಕಟ್ಟುತ್ತಿದ್ದಾರೆ. ಇದರ ಬಗ್ಗೆ ಮೇಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಸಹ ಯಾರೂ ಕೂಡ ಸೂಕ್ತ ಕ್ರಮವನ್ನು ತೆಗೆದುಕೊಂಡು ನನಗೆ ನ್ಯಾಯ ದೊರಕಿಸಿಕೊಡುವ ಪ್ರಯತ್ನವನ್ನೇ ಮಾಡಲಿಲ್ಲ.
ನಾನು ಓದು ಬರಹ ಬಲ್ಲವಳಲ್ಲ, ಅನಕ್ಷರಸ್ಥೆಯಾಗಿದ್ದು ಹಾಗೂ ಯಾವುದೇ ಬಲವಿಲ್ಲದ ಮಹಿಳೆಯಾಗಿದ್ದೇನೆ. ಸರ್ಕಾರ ಹಕ್ಕುಪತ್ರ ನೀಡಿ ಕೆಲವು ವರ್ಷಗಳ ನಂತರ ನನ್ನ ಪತಿ ಹೀರಪ್ಪ ಮತ್ತು ಮಾವ ಮರಿಯಪ್ಪ ವಯೋಸಹಜದಿಂದ ನಿಧನರಾಗಿದ್ದಾರೆ. ತದನಂತರ ನಾನು ಒಬ್ಬಳೇ ಎಲ್ಲಿ ಇರುವುದು ಎಂದು ತವರು ಮನೆ ಕುಷ್ಟಗಿ ತಾಲೂಕಿನ ಟೆಂಗುಂಟಿ ಗ್ರಾಮಕ್ಕೆ ಹೋಗಿ ವಾಸ ಮಾಡುತ್ತಿದ್ದೇನೆ. ಈ ಜಾಗಕ್ಕೆ ಯಾರೂ ವಾರಸುದಾರರಿಲ್ಲ ಎಂದು ತಿಳಿದು ಸರ್ಕಾರ ನೀಡಿದ ಹಕ್ಕುಪತ್ರದ ಜಾಗದಲ್ಲಿ ಈಗ ಮನೆ ಕಟ್ಟಿಸುತ್ತಿದ್ದಾರೆಂಬ ವಿಷಯ ತಿಳಿದು ತಡೆಯಲು ಹೋದಾಗ ನನಗೆ ಅವ್ಯಾಚ್ಯ ಶಬ್ದಗಳಿಂದ ಬೈದು ಜೀವ ಬೆದರಿಕೆ ಹಾಕಿದ್ದಾರೆ. ಇವೆಲ್ಲ ಕಾರಣಗಳಿಂದ ಮನನೊಂದು ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಬೆಂಗಳೂರು ಇವರಿಗೆ ಮನವಿ ಮಾಡಿಕೊಂಡಿದ್ದೇನೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ನನಗೆ ನ್ಯಾಯ ಒದಗಿಸಿಕೊಡುವರೆಂಬ ದೃಢವಾಗಿ ನಂಬಿದ್ದೇನೆಂದು ನೊಂದ ವೃದ್ಧ ಮಹಿಳೆ ರೇಣುಕಮ್ಮ ಹೇಳಿದರು.
ನನ್ನ ಹೆಸರು ರೇಣುಕಾ ನೋಡ್ರಿ. ನನ್ನ ಗಂಡನ ಹೆಸರು ಈರಪ್ಪ ರೀ.
ಹಾಂ, ಹೇಳು.
ನಮ್ಮ ಮಾವನ ಹೆಸರು ಮರಿಯಪ್ಪ ರೀ. ನಾವು ಮಗ ಹೊಸಳಾಗ ಜಾಗ ಕೊಟ್ಟಿದ್ರಿ. ನನ್ನ ಗಂಡ ನಮ್ಮ ಮಾವ ಸತ್ತೋಗ್ಬಿಟ್ಟ. ಅದ ಮತ್ತೆ ಹಕ್ಕುಪತ್ರ ಅದು ಕಳ್ದೈತಿ ಅನ್ನೋದು ಗೊತ್ತಿಲ್ರಿ. ಒರಿಜಿನಲ್ ಐತ್ರಿ ನಮ್ಮ ತಾಕ. ಹಾಂ ರೀ. ಈಗ ತಾಲೂಕ್ ಪಂಚಾಯತಿಗೆ ಹೋದ್ರು ನಮಗೆ ನ್ಯಾಯ ಕೊಟ್ಟಿಲ್ಲ.
ಹ್ಞೂ
ಗುಂಜಾಳಿ ಪಂಚಾಯತಿಗೆ ಹೋದ್ರು ನಮಗೆ ನ್ಯಾಯ ಕೊಟ್ಟಿಲ್ರಿ.
ಹಾಂ
ಈಗ ಇದು ತುರಳ್ಳಿ ಪಿ ಎಸ್ ಸಾಬ್ ಅಂತ ಹೋದ್ರ ಆತ ನ್ಯಾಯ ಕೊಟ್ಟಿಲ್ರಿ ನಮ್ಗೆ.
ಹಾಂ ಈಗ ಬೆಂಗಳೂರು ಯಾಕೆ ಅಂತ ಹೇಳು.
ಹಾಂ, ಈಗ ನಾವು ಇದು ಅಷ್ಟು ಮಾಡೀವ್ರಿ.
ಹ್ಞೂ
ಈಗ ಅದು ಯಾವ್ದ ಅಂತ್ರಿ, ಅದು ಆವಾಗ್ಲಿದ್ದಾನ ಸ ತಕ್ರ ಮಾಡ್ಕೊಂತನ ಬಂದೀವ್ರಿ ನಾವು. ಮಾಡ್ಕೊಂತ ಬಂದ್ರು ನಮಗೆ ನ್ಯಾಯ ಸಿಕ್ಕಿಲ್ರಿ. ನನಗೆ ನ್ಯಾಯ ಸಿಕ್ಕಿ ನನ್ನ ಜಾಗ ನನಗೆ ಬೇಕು. ನಾವು ಬಡವ್ರು. ಒಟ್ಟ ನನ್ನ ಜಾಗ ನನಗೆ ಬೇಕು ನೋಡ್ತಂದೆ.
ಇರ್ಲಿ ಇರಲಿ ಇರಲಿ ಇರಲಿ, ನಾ ಮಾಡ್ತಾನೆ ದೇವ್ರು ಒಳ್ಳೇದು ಮಾಡೋದು. ಯಾಕೆ ಮಾಡ್ತಿ ನಿನ್ನ ಕಷ್ಟ ದೇವ್ರು ಬಿಡ್ತೈತೆ.
ಹ್ಞೂ ಎಂಟು ವರ್ಷ ಆಯ್ತಾನಮ್ಮ?
ಅಯ್ಯೋ, ಅಲ್ಲಿ ಭಾಳ ದಿವಸ ಆತ್ರಿ.
ಇಲ್ಲ, ಅಳಬೇಡ. ಏನು ದೇವ್ರು ನೋಡ್ತಾನೆ.
ಎಂಟತ್ತು ವರ್ಷ ಆಯ್ತು ಓಡಾಡಕತ್ತಿ ಈಗ ನೀನು, ಒಟ್ಟು ನ್ಯಾಯ ಸಿಗೋಲ್ತು.
ಹಾಂ, ಓಡಾಡಕತ್ತೀವಿ.
ಒಂದು ವರ್ಷ ಆಯ್ತು ಈಗ, ಒಂದು ವರ್ಷ ಆಯ್ತು.
ಹ್ಞೂ, ಒಟ್ಟ ನ್ಯಾಯ ಸಿಗವಲ್ತ್ರಿ ನನಗೆ. ನ್ಯಾಯ ಒಟ್ಟ ಎಲ್ಲಿ ಸಿಗವಲ್ತ್ರಿ ನನಗೆ. ನಾನು ಹೆಣ ಬರಿಗೆ ಹಾಕೊಂಡ್ರಿ, ನನ್ನ ಮಕ್ಕಳನ್ನು ಬಂದಿಲ್ಲ. ನನ್ನ ಹೆಣ ಬರಿಗೆ ಹಾಕೊಂಡು ನಾನು ಜೋರ್ದಲ್ಲಿ ಮಾಡಿಬಿಡ್ತಾರ ಅವ್ರು.
ಮಕ್ಕಳು ಬರ್ಬೇಕಾಯ್ತು, ಬರಲಿಲ್ಲ.
ಅಲ್ಲ, ನಾ ದುಡಿಬೇಕು, ತಿನ್ಬೇಕು, ನನಗೇನಿಲ್ಲ, ನನಗೆ ಯಾರ.
ನಾ ದುಡಿಬೇಕು, ತಿನ್ಬೇಕ್ರಿ. ನನ್ನಿಂದ ಪರಿಸ್ಥಿತಿ ಐತಿ ನೋಡಿ ಸರ್. ಹೆಂಗಾರ ಮಾಡ್ರಿ, ನನಗೆ ನ್ಯಾಯ ಒದಗಿಸ್ಕೊಡಿ.
ಮತ್ತೊಮ್ಮೆ ಮುಖ್ಯಾಂಶಗಳು. ಇಲ್ಲಿಗೆ
ನಗರದ ವಿವಿಧೆಡೆ ರಾಮಮಂದಿರ ಉದ್ಘಾಟನೆಯ ಲೈವ್ ವೀಕ್ಷಣೆ ಹಾಗೂ ಪೂಜೆ, ಅನ್ನ ಸಂತರ್ಪಣೆ ನಡೆಯಿತು. ಶಾಸಕರಿಂದ ಪೂರ್ವಭಾವಿ ಸಭೆ, ಅಂಬಾದೇವಿ ಜಾತ್ರೆ ಯಶಸ್ವಿಯಾಗಿ ನಡೆಯಲು ಅಧಿಕಾರಿಗಳಿಗೆ ಸೂಚನೆ. ರಾಮಮಂದಿರ ಉದ್ಘಾಟನೆಯ ನಿಮಿತ್ತ ರಾಮನಾಮದ ಜಪ ಪಾರಾಯಣ ಹಾಗೂ ದೀಪೋತ್ಸವ ಕಾರ್ಯಕ್ರಮ. ಮಕ್ಕಳ ಪಾಲನೆ ಪೋಷಣೆಯಲ್ಲಿ ಜಾಗೃತಿ ಇರಲಿ, ಶಿಶುಪಾಲಕಿಯರಿಗೆ ಆಲಂಭಾಷ ಸಲಹೆ. ಕೆ ಹೊಸಳ್ಳಿ ಗ್ರಾಮದಲ್ಲಿ ಸರ್ಕಾರ ನೀಡಿದ ಹಕ್ಕುಪತ್ರದ ಜಾಗ ಅತಿಕ್ರಮಣ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.